ಮಹಿಳಾ ಶಕ್ತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ಮಹಿಳಾ ಶಕ್ತಿಗೆ, ಮಹಿಳಾ ಶಕ್ತಿಗೆ, ಮಹಿಳಾ ಶಕ್ತಿಗೆ.
ಸರ್ಕಾರದವರು ಈ ಮಾಹಿತಿನ ಪೊಲೀಸ್ ಇಲಾಖೆಯ ಮುಖಾಂತರ ತಾವೆಲ್ಲ ಸರ್ಕಾರಕ್ಕೆ ತಲುಪಿಸುವಂಥದ್ದಾಗಬೇಕು. ಆಮೇಲೆ ಒಂದು ಮಹಿಳೆಗೆ ಜಾಗೃತಿ ಮೂಡಿಸುವಂಥದ್ದು ಮಹಿಳಾ ಆಯೋಗ ಇದೆ, ಆದರೂ ಕೂಡ ಸ್ಪಂದಿಸುವಂಥವ್ರು ಬೇಕಿದೆ. ಸಾಕಷ್ಟು ಮಹಿಳಾ ಸಂಘಟನೆಗಳಿದೆ ರಾಜ್ಯದಲ್ಲಿ, ಸಂಘಟನೆಗಳೆಲ್ಲ ಒಂದಾಗಬೇಕಿದೆ. ಯಾವಾಗಲೂ ಸಾಕಷ್ಟು ಆಸೆಗಳಿದೆ. ನಮ್ಮ ಜಯಂತಿ ಮೇಡಮ್ ಅವ್ರು ಹೇಳ್ತಾ ಇರ್ತಾರೆ, ಇಲ್ಲಿಂದ ವಿಧಾನಸೌಧದವರೆಗೂ ಕೂಡ ನಾವು ಮಹಿಳೆಯರು ಸಾವಿರಾರು ಜನ, ಲಕ್ಷಾಂತರ ಜನ ಹೋಗುವಂಥ ಕಾಲ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಒಗ್ಗಟ್ಟಾಗಿ ಮಹಿಳೆಯರು ಮುಂಚೂಣಿಗೆ ಬರಲಿ. ಯಾವುದೇ ಒಂದು ಸಂದರ್ಭದಲ್ಲಾಗಿರಲಿ, ನಾವು ಅಷ್ಟೇ ನಮ್ಮ ಸಂಘಟನೆಯಿಂದ ಮಹಿಳಾ ಜಾಗೃತಿ ಮೂಡಿಸುವಂಥದ್ದು, ಸರ್ವ ಸಂಘಟನೆಗಳಿಂದ ಮಹಿಳೆಯವ್ರ ಬಗ್ಗೆ ಮಾತಾಡುವಂಥದ್ದು, ಮಹಿಳೆಯವ್ರಿಗೆಲ್ಲೇ ತೊಂದರೆ ಆದ್ರೂ ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಈಗಾಗಲೇ ನಮ್ಮೇಲೆ ಪ್ರಕರಣಗಳು ದಾಖಲಾಗಿದೆ. ಮಹಿಳೆಯರ ಪರವಾಗಿ ಹೋರಾಟಗಳಿಗೋಗಿ ಸಾಕಷ್ಟು ಪ್ರಕರಣ ದಾಖಲಿಸ್ಕೊಂಡಿದ್ದೇವೆ. ಆದರೆ ಇವತ್ತು ಮಹಿಳಾ ಶಕ್ತಿ ಎದೊಳ್ಬೇಕಿದೆ.
ನಮಸ್ತೆ, ನನ್ನ ಹೆಸರು ಲೀಲಾವತಿ ಅಂದ್ಬಿಟ್ಟು ಸಾಮಾಜಿಕ ಹೋರಾಟ ಹೋರಾಟಗಾರ, ಸಮಾಜ ಸೇವಕರು ಹಾಗೂ ಮಹಿಳಾರತ್ನ ಪತ್ರಿಕೆಯ ರಿಪೋರ್ಟರು. ಏನಂದ್ರೆ ಇವತ್ತು ಮಹಿಳೆ ಹಕ್ಕು ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳೋದು, ಇವತ್ತು ಮಹಿಳೆಯರಿಗೆ ನಿಜವಾಗ್ಲೂ ಒಂದು ಹೊರಗಡೆ ಬಂದಂಥ ಹೆಣ್ಮಕ್ಳಿಗೆ ಒಂದು ಸ್ಥಾನಮಾನ ಸಿಗ್ತಾ ಇದೆ ಸಮಾಜದಲ್ಲಿ. ಇವತ್ತು ಅತ್ಯಾಚಾರಗಳಾಗ್ತಾ ಇದೆ, ದೌರ್ಜನ್ಯಗಳಾಗ್ತಾ ಇದೆ. ಇವತ್ತು ಹಕ್ಕುಗಳು ನಿಜವಾಗ ನಮ್ಗೆ ಸಿಗ್ತಾ ಇಲ್ಲ, ಯಾವುದೇ ಒಂದು ಹಕ್ಕುಗಳು ಸಿಗ್ತಾ ಇಲ್ಲ. ನಾವೊಂದು ನಾಯಕಂತ ನಮ್ಮ ಹತ್ರ ನೊಂದ ಬೆಂದಂಥ ಹೆಣ್ಮಕ್ಳು ಬಂದಾಗ, ಒಂದು ನಾಯಕಂತ ನಿಂತಾಗ ನಮ್ಮ ದೌರ್ಜನ್ಯಗಳು, ದರ್ಪಗಳು, ಇಲ್ಲದ ಸಲದ ಆರೋಪಗಳು ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ನಮಗೆ ಕಾನೂನು ಹೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಕಾನೂನಿಗೆ ಹೋದ್ರೂ ನಾವು ಒಂದು ಏನಂದರೆ ಇವರೊಂದು ಏನೋ ನಮ್ಮನ್ನೊಂದು ಕೆಟ್ಟ ರೀತಿಲಿ ನಮ್ಮನ್ನು ಬಿಂಬಿಸ್ತಾ ಇದ್ದಾರೆ. ಇವತ್ತು ನಾವು ಎಲ್ಲಿ ನ್ಯಾಯ ಕೇಳೋದು, ನಾವು ಹೆಣ್ಮಕ್ಳು ಹೆಂಗೆ ನಾವು ನ್ಯಾಯಕ್ಕೆ ನಿಲ್ಲಕ್ಕಾಗುತ್ತೆ, ನಾವು ನ್ಯಾಯ ಪರ ನಿಲ್ಲಕ್ಕಾಗುತ್ತೆ? ನಾವು ಇವತ್ತು ಸ್ಟೇಷನ್ಗೆ ಹೋದ್ರೆ ನಾವು ಅಂತ ನೋಡ್ತಾರೆ ನಮಗೆ. ಎಲ್ಲೇ ಹೋದ್ರೂ ಒಂದು ನಮ್ಮನ್ನು ಒಂದು ಬೈಲೆಲ್ಲ ಕೆಲಸ ಮಾಡ್ತಾರೆ. ನಮ್ಮದು ಏನು ಒಂದು ಖಾಸಗಿ ಫೋಟೋಗಳಿರ್ಬೋದು, ಖಾಸಗಿ ಒಂದು ಇರ್ಬೋದು, ಏನೇ ಒಂದು ಹೆಣ್ಮಕ್ಳು ಒಂದು ಹೆಲ್ಪ್ ಮಾಡೋಕೆ ಹೋದಾಗ ಕೆಟ್ಟ ಕೆಟ್ಟಗಳು ನೋಡಿ ನನ್ನ ಮೇಲೆ ಹಲ್ಲೆ ಆಗಿದೆ ಸರ್.
ಕೆಟ್ಟ ಕೆಟ್ಟದಾಗಿ ಆರೋಪಗಳು,
ಇವತ್ತೆಲ್ಲ ಹೊರಗಡೆ ತಂದಾಗ ನನ್ನ ಒಂದು ಸಿಂಗಲ್ ಪೇರೆಂಟ್ ಇದ್ದೀನಿ ನಾನು, ನನ್ನ ಮೇಲೆ ಹಲ್ಲೆ ಆಗಿದೆ. ನಾಯಕ ನಿಂತಂತ ಅವರು ಮಾಡೋಂಥ ದೌರ್ಜನ್ಯ ಹೊರಗಡೆ ತಂದಾಗ ನನ್ನ ಮೇಲೆ ಹಲ್ಲೆ ಆಗಿದೆ, ನನ್ನ ಮಗನ ಮೇಲೆ ಹಲ್ಲೆ ಆಗಿದೆ. ಇವತ್ತು ಎಷ್ಟು ರಾಜ್ಯ ಜನತೆ ಮಾನಹಾನಿ ನನಗೆ ಮಾಡಿದ್ದಾರೆ ಇವತ್ತು. ಅದನ್ನು ಬಿಡ್ತಾರೆ ಹೆಣ್ಮಕ್ಳು ಒಂದು ಪರವಾಗಿ ನಾನು ನಿಲ್ತಿದ್ದೀನಿ. ಹೆಣ್ಮಕ್ಳು ಇವತ್ತು ನಿಲ್ತೀನಿ, ಮುಂದೆ ನಿಲ್ತೀನಿ. ನಮ್ಗೆ ಹಕ್ಕುಗಳು ಸಿಗಬೇಕು. ಇವತ್ತು ಅತ್ಯಾಚಾರ ಅಂತ ಏನು ನಡೀತಾ ಅದು ಕಡಿಮೆ ಆಗಬೇಕು. ನಿಮ್ಮ ಕೈಲಿ ಕಾನೂನಿಗೆ ಅತ್ಯಾಚಾರ ಮಾಡಿದಂಥ ಕಾ ಅವ್ರಿಗೆ ನೀವು ಶಿಕ್ಷೆ ಕೊಡೋಕೆ ನಮ್ಗೆ ಸಾರ್ವಜನಿಕರ ಕೈ ಕೊಡಿ. ನಿಮ್ಗೆ ಆಗ್ತಾ ಇಲ್ವಾ? ಇವತ್ತು ಒಂದು ಸಣ್ಣ ಸಣ್ಣ ಮಕ್ಳಿಗೂ ಸಿಗ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳು ರೇಪ್ ಮಾಡ್ತಾರೆ ಇವತ್ತು, ಒಂದು ವಯಸ್ಸಾದ ಹೆಣ್ಮಕ್ಳು ರೇಪ್ ಮಾಡ್ತಾರೆ ಇವತ್ತು. ಎಲ್ಲ ನಿಮ್ಮ ಕಾನೂನು ಏನು ಮಾಡ್ತದೆ ಇವತ್ತು? ಕಾನೂನು ಏನು ಮಾಡ್ತದೆ ಇವತ್ತು? ಕಣ್ಣು ಬಟ್ಟೆ ಕಟ್ಕೊಂಡು ಕೂತಿದೆ ಅಷ್ಟೇ ಕಾನೂನು ಇವತ್ತು. ಯಾರಿಗೆ ಸಿಗ್ತದೆ ಕಾನೂನು ಇವತ್ತು?
ಅವ್ರವ್ರ ಅನುಕೂಲಕ್ಕೆ ಕೆಟ್ಟದಾಗಿ ಉಪಯೋಗಿಸ್ಕೋತಾರೆ.
ನಾಯಿ ಯಾರಿಗೆ ಸಿಗ್ತದೆ ಇವತ್ತು?
ಅದು
ಹೆಣ್ಮಕ್ಳೆಲ್ಲ ರಕ್ಷಣೆ ಇದೆ ಇವತ್ತು. ಹೆಣ್ಮಕ್ಳು ಏ ಇವತ್ತು ಹೊರಗಡೆ ಬರೋದೇ ತಪ್ಪ ಇವತ್ತು ಹೇಳಿ? ಇವತ್ತು ಹೆಣ್ಮಕ್ಳು ಹೊರಗಡೆ ಬಂದು ಹೋರಾಟ ನೀವು ಮಾಡೋದೇ ತಪ್ಪ ಇವತ್ತು? ಎಷ್ಟು ಒಂದು ಹೆಣ್ಮಕ್ಳ ಮೇಲೆ ಎಷ್ಟು ಅಲಿಗೇಷನ್ ಮಾಡ್ತಾ ಇದ್ದೀರಿ ಇವತ್ತು? ಎಲ್ಲಿ ಹೋಗಿ ನಾವು ನ್ಯಾಯ ಕೇಳೋಣ ಇವತ್ತು? ನ್ಯಾಯ ಕೇಳಕ್ಕಂತ ಹೋದ್ರೆ ನಮ್ಮಲ್ಲಿ ದೌರ್ಜನ್ಯ, ದರ್ಪ ಇಲ್ಲ ಸರ್ ಆರೋಪಗಳು ಮಾಡ್ತಾರೆ ಇವತ್ತು. ನಾವು ಯಾರು ತಿಳ್ಕೊಬೇಕು? ನಾವು ಯಾರು ತಿಳ್ಕೊಬೇಕು ಇವತ್ತು ಹೇಳಿ? ಹೇಳ್ತಾ ಎರಡು ಮಾತು ಮುಗಿಸ್ತೀನಿ ಮೇಡಮ್. ಮೇಡಮ್, ನನಗೆ ಹಲ್ಲೆ ಮಾಡಿದಂಥ ಸಂಧ್ಯಾ ಪವಿತ್ರ ನಗರ, ನಟರಾಜ್ ಬೊಮ್ಮಸಂದ್ರ, ಮೇಲ್ಕೋಟೆ ಬೆಟ್ಟಸ್ವಾಮಿಗಳು, ಒಂದು ಟೀಮ್ ಮೇಡಮ್, ಒಂದು ಟೀಮ್ ಲೈವ್ ಮುಖಾಂತರ, ಒಂದು ಲೈವ್ ಮುಖಾಂತರ ನನ್ನ ಮಗ ಹದಿನೈದು ವರ್ಷ ಮಗ ಇವತ್ತು ನನ್ನ ಮಗನ ಎಜುಕೇಷನ್ ಹಾಳಾಗ್ತದೆ ಇವತ್ತು, ನನ್ನ ಕಂಪ್ನಿ ಹಾಳಾಗ್ತದೆ ಇವತ್ತು, ನನ್ನ ಮಾನನೇ ಹಾಳಾಗ್ತದೆ ಮೇಡಮ್. ಅದು ನಾನು ಬಿಟ್ಟಿಲ್ಲ, ಹೋರಾಟ ಮಾಡ್ತಾ ಇದ್ದೀನಿ, ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಗಂಡನ ಕಳ್ಕೊಂಡಿದ್ದೀನಿ ಮೇಡಮ್ ಇವತ್ತು ಹೋರಾಟ ಮಾಡ್ತಾ. ನನಗಾಗಿದ್ದ ಅನ್ಯಾಯ ಈ ರಾಜ್ಯದಾಗಲಿ ದೇಶದಲ್ಲಿ ಯಾರಿಗೂ ಆಗಬಾರ್ದು ಮೇಡಮ್ ಇವತ್ತು. Leelavathi G Y madam.
ನೋಡಿ, ಈ ದಿನಗಳಲ್ಲಿ ಈಗನೇ ಈಗ ನಿನ್ನೆ ಒಂದು ನಿಮಗೆ ಗೊತ್ತು, ಒಂದು ಮ ಒಂದು ಹುಡುಗಿನ ಹೆಚ್ಚು ಕಮ್ಮಿ ಐವತ್ತು ಪೀಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ. ಅಲ್ಲಿಗೆ ಸ್ವತಂತ್ರ ಎಲ್ಲಿಗೆ ಬಂತು, ನಮ್ಗೆ ರಕ್ಷಣೆ ಎಲ್ಲಿದೆ? ಮತ್ತು ನಾವು ಯಾವುದೋ ಒಂದು ಏನೋ ಒಂದು ಒಳ್ಳೇದಾಗಲಿ ಅಂತ ರಾಜಕೀಯ ಹತ್ರ ಹೋಗ್ತೀವಿ ಅಂದರೆ, ಇವಾಗ ರಾಜಕೀಯ ಅಂದರೆ ನಮಗೆ ಒಂಥರ ಒಂಥರ ಭಯ ಹತ್ಕೊಂಡ್ಬಿಟ್ಟಿದೆ. ಅಲ್ಲಿ ಅಲ್ಲಿ ನಮ್ಮನ್ನೆಲ್ಲ ಅಂದರೆ ಬೇರೆ ಹೆಣ್ಮಕ್ಳನ್ನೆಲ್ಲ ಹೇಗೆ ಕೆಟ್ಟದಾಗಿ ಹೆಂಗೆ ಹೆಂಗೆ ಉಪಯೋಗಿಸ್ಕೋತಾರೆ ಅಂತ ಅನಿಸ್ತಾ ಇದೆ. ಆಮೇಲೆ ಡಿಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದನೇ ಮೋಸ ಆಗಿರೋದು ಉಂಟು. ನಾನು ಹದಿನೆಂಟು ವರ್ಷ ಸರ್ವೀಸಲ್ಲಿ ನಾನೆಲ್ಲ ನೋಡಿದ್ದೀನಿ. ಎಲ್ಲಿ ನ್ಯಾಯ ಕೇಳೋಕ್ಕೋದ್ರು ನಮ್ಮ ಮೇಲೆ ಅಲಿಗೇಷನು, ಒಂದು ಎಫ್ I R, ಒಂದು ಕೇಸು, ಅಂದರೆ ಭಯ ಬಿದ್ದಿವ್ರು ಮುಂದಕ್ಕೆ ಬರಲ್ಲ ಅನ್ನೋ ಥರ ಇರುತ್ತೆ. ನಾವು ಅದನ್ನೆಲ್ಲ ಬದಿಗುತ್ತೆ ಇಟ್ಟು ನಾವು ಎಲ್ಲ ಪ್ರತಿಯೊಂದು ವಿಷಯಕ್ಕೂ ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ಒಂದು ಒಳ್ಳೇದಾಗಲಿ. ಇನ್ನು ಮುಂದೆ ಆದರೂ ಆದಷ್ಟು ಇದನ್ನೆಲ್ಲ ಕಮ್ಮಿ ಮಾಡಬೇಕು. ಇದು ಇನ್ನೂ ಒಂದು ಬೃಹತ್ವಾಗಿ ದೊಡ್ಡದಾಗಿ ಒಂದು ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಕುತ್ಕೊಂಡು ಒಂದು ಡಿಸೈಡ್ ಮಾಡಿ ಮಾಡ್ತೀವಿ. ಯಾಕಂದರೆ ಹೆಣ್ಮಕ್ಳು ಪಾಪ ಕೆಲವರು ಗಾರ್ಮೆಂಟ್ಸ್ಗೆ ಹೋಗೋರು, ಕೆಲವ್ರಿಗೆ ಒಂದಿನ ಪೇಮೆಂಟ್ ಕಟ್ಟಾಗುತ್ತೆ ಅಂತ ಎಷ್ಟೋ ಜನ ಹೆಣ್ಮಕ್ಳಿಂದ ಬರೋಕ್ಕೆ ಹಿಂದೇಟು ಹೊಡಿತಾರೆ. ಅಂಥವ್ರಿಗೆಲ್ಲ ಒಂಚೂರು ಧೈರ್ಯ ಕೊಟ್ಟು ನಾವು ಒಂದ್ಸತಿ ಅವರೆಲ್ಲ ಕೂರಿಸಿ ಬುದ್ಧಿ ಹೇಳಿ ಬನ್ನಿ ಅಂತ ಕರೆದು ಒಂದು ಇನ್ನೊಂದು ದೊಡ್ಡದಾಗಿ ಒಂದು ಹೋರಾಟ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಎಲ್ಲರೂ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ ಅಂತ. ಇವತ್ತು ಏನು ಮಹಿಳಾ ಹಕ್ಕು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊ ಪಾಲಾಗಿದ್ದೀನಿ. ಯಾಕೆಂದರೆ ಇವತ್ತು ಹೆಣ್ಣು ಮಕ್ಕಳಿಗೆ ತುಂಬ ದೌರ್ಜನ್ಯ, ದಬ್ಬಾಳಿಕೆ, ಗೂಂಡಾಗಿರಿಗಳು, ಮತ್ತು ನಾವು ಒಂದು ನ್ಯಾಯ ಕೇಳೋಕೆ ಹೋದರೆ ಅವಳು ಹನಿ ಟ್ರ್ಯಾಪು, ವೇಷವಾಟಿಕೆ, ಅವಳು ರೌಡಿ, ಇದೆಲ್ಲ ಏನಕ್ಕೆ? ನಾವು ನ್ಯಾಯ ಕೇಳೋ ಹಕ್ಕೇ ಇಲ್ವಾ? ನಮ್ಗೆ ಸಮಾನತೆ ಇಲ್ವಾ? ನಾವೇನು ಮಾತಾಡೋ ರೈಟ್ಸೇ ಇಲ್ವಾ? ಇವತ್ತು ಸಂಘಟನೆ ಅಂತ ಇರೋದಕ್ಕೆ ಏನಕ್ಕೋಸ್ಕರ ಸಂಘಟನೆ ಇರೋದು? ಒಂದು ಒಂದು ಗಂಡು ಹೆಣ್ಣಿಗೆ ಅರಿವು ಮೂಡಿಸೋಂಥ ಕೆಲಸ ಮಾಡೋಕ್ಕೆ ಸಂಘಟನೆ ಇರೋದು. ಒಂದು ಲೀಲಾವತಿ ಮೇಡಮ್ ಅಂದ್ಬಿಟ್ಟು ನನ್ನ ಸಹೋದರಿ, ಅವ್ರಿಗೆ ಮನೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ಹದಿಮೂರು ಜನ ಹೋರಾಟಗಾರರು, ರಾಜ್ಯಾಧ್ಯಕ್ಷಗಳು. ಏನಕ್ಕೆ ಹಲ್ಲೆ ಮಾಡಿದ್ದೀರಾ? ಕಾನೂನು ಕೈ ತಗೊಂಡಿದ್ದೀರಾ? ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಕೊಟ್ಟಿದೆಯಾ ನಿಮಗೆ ಹಲ್ಲೆ ಮಾಡುವಂಥವ್ರಿಗೆ? ಯಾಕೆ ಈ ಥರ ಅವ್ರಿಗೆ ಅತ್ಯಾಚಾರಗಳು ಮನೆ ನುಗ್ಗಿ ಪೊರ್ಕೆಲ್ ಹೊಡೆಯೋದು, ಆಸಿಡ್ ಹಾಕೋದು ಹೆಣ್ಣು ಮಕ್ಕಳಿಗೆ ಯಾಕೆ ಈ ಥರ ದೌರ್ಜನ್ಯ ಮಾಡ್ತಾಯಿದ್ದೀರಾ ನೀವು? ಹಾಂ, ಹೆಣ್ಣು ಮಕ್ಕಳಂದ್ರೆ ಏನು ಅಂದ್ಕೊಂಡಿದ್ದೀರಾ? ಹೆಣ್ಣು ಮಕ್ಕಳಂದ್ರೆ ನಮ್ಮ ನಾನ್ ನಾಡಿನಲ್ಲಿ ಎರಡು ಕಣ್ಣು, ಒಂದು ದೇವತೆ ಅಂತ ಕರಿತೀವಿ. ಆ ಹೆಣ್ಣಿಗೆ ಅನ್ಯಾಯ ಆಗಬೇಕಾದ್ರೆ ನಾವು ಸುಮ್ಮನೆ ಕೈ ಕಟ್ಕೊಂಡು ಕೂರ ಕೂರೋಕ್ಕಾಗಲ್ಲ. ಇವತ್ತು ನಮ್ಮ ಲೀಲಾವತಿ ಅವರಿಗೆ ಏನು ಇವತ್ತು ಹಲ್ಲೆ ಆಗಿದೆ, ಅದರಿಂದ ನಾವೆಲ್ಲರೂ ಸೇರಿ ನಾವೆಲ್ಲರೂ ಒಂದೇ ಹೆಣ್ಣು ಅಂದ್ಬಿಟ್ಟು ಒಂದು ಶಕ್ತಿ, ಹೆಣ್ಣು ಮಕ್ಕಳು ಶಕ್ತಿ ಏನು ಅಂತ ನಾವು ಇವತ್ತು ತೋರಿಸ್ಕೊಡ್ತಾ ಇದ್ದೀವಿ. ಜೈ ಭೀಮ್.